ಹಾಯ್ ಫ್ರೆಂಡ್ಸ್ ವೆಲ್ಕಮ್ ಟು ಮುಸ್ಸಂಜೆ ಮಾತು ಚಾನೆಲ್ ನಾನಿವತ್ತು ಅಪ್ಪ ಅಮ್ಮಗಳ ಮುದ್ದಿನ ಕಥೆಯನ್ನು ನಿಮ್ಮ ಮುಂದೆ ತಂದಿದ್ದೇನೆ ನಮ್ಮ ಈ ಕತೆ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಥ್ಯಾಂಕ್ ಯು ಅನಾಥಾಶ್ರಮದಲ್ಲಿ ಬಾಲ್ಯದಿಂದಲೂ ಒಟ್ಟಿಗೆ ಬೆಳೆದಿರ್ತಕ್ಕಂಥ ಇಬ್ಬರು ಮಕ್ಕಳು ಇಬ್ಬರು ಅನಾಥರಾಗಿರೋದ್ರಿಂದ ಇಬ್ಬರ ನಡುವೆ ಉತ್ತಮವಾಗಿರ್ತಕ್ಕಂಥ ಬಾಂಧವ್ಯ ಬೆಳೆದಿತ್ತು ಬೆಳೆದು ದೊಡ್ಡವರಾದ ಮೇಲೂ ಅದೇ ಬಾಂಧವ್ಯ ಮುಂದುವರೆದು ಅದು ಮುಂದೆ ಪ್ರೀತಿಯಾಗಿ ತಿರುಗುತ್ತದೆ ತಾವಿಬ್ಬರು ಮದುವೆಯಾಗಬೇಕೆಂದು ಯೋಚಿಸಿ ತುಂಬಾನೇ ಕಷ್ಟಪಟ್ಟು ಶ್ರಮಪಟ್ಟು ದುಡಿದು ಕೆಲವೊಂದಿಷ್ಟು ಆಸ್ತಿಯನ್ನು ಸಹ ಸಂಪಾದನೆ ಮಾಡುತ್ತಾರೆ ಅದಾದ ಮೇಲೆ ಇಬ್ಬರು ಮದುವೆ ಸಹ ಆಗುತ್ತಾರೆ ಮದುವೆಯಾಗಿ ಸುಮಾರು ಏಳೆಂಟು ವರ್ಷಗಳಾದರೂ ಮಕ್ಕಳಾಗಲಿಲ್ಲ ಸುಮಾರು ವೈದ್ಯಕೀಯ ಪರೀಕ್ಷೆಗಳನ್ನು ಮಾಡಿಸಿದ ನಂತರ ಮದುವೆಯಾಗಿ ಒಂಬತ್ತನೇ ವರ್ಷಕ್ಕೆ ಅವರಿಗೆ ಮಗುವಿನ ಭಾಗ್ಯ ಒಲಿದು ಬರುತ್ತದೆ ಮಗುವಿನ ಬಗ್ಗೆ ಹಲವಾರು ಆಸೆ ಕನಸುಗಳನ್ನು ಇಟ್ಟುಕೊಂಡಿದ್ದ ಈ ದಂಪತಿಗಳು ಒಂದು ಮುದ್ದಾದ ಹೆಣ್ಣು ಮಗುವಿಗೆ ಜನ್ಮವನ್ನು ಇಡುತ್ತಾಳೆ ಆದರೆ ಮಗು ಹುಟ್ಟಿದ ಕೂಡಲೇ ಆ ತಾಯಿ ಮರಣ ಹೊಂದುತ್ತಾಳೆ ಆಮೇಲೆ ಆ ತಂದೆ ತನ್ನ ಮಗುವಿಗೆ ತಾಯಿ ಇಲ್ಲದ ಕೊರತೆ ಕಾಡಬಾರದೆಂದು ತುಂಬಾನೇ ಪ್ರೀತಿಯಿಂದ ಮಗಳನ್ನು ಬೆಳೆಸುತ್ತಾನೆ ಮಗಳು ಕೇಳಿದ್ದನ್ನೆಲ್ಲ ಕೊಡುತ್ತಾ ಅವಳಿಗೆ ಮೊಮ್ಮತೆಯ ಪ್ರೀತಿಯನ್ನೇ ಧಾರೆಯಿರುತ್ತಾನೆ ಬೆಳೆದು ದೊಡ್ಡವಳಾದ ಮಗಳಿಗೆ ತಾನು ಸಾಯುವುದರೊಳಗಾಗೆ ಮದುವೆ ಮಾಡಬೇಕೆಂದು ತಂದೆ ವಿಚಾರಿಸುತ್ತಿರುವಾಗ ಮಗಳು ತಾನು ಪ್ರೀತಿಸುತ್ತಿರುವ ವಿಷಯವನ್ನು ತಂದೆಯ ಮುಂದೆ ಪ್ರಸ್ತಾಪ ಪಡಿಸುತ್ತಾಳೆ ಆಗ ತಂದೆ ಸರಿ ಮಗಳೇ ಹುಡುಗನನ್ನು ಕರೆದುಕೊಂಡು ಬಾ ನೋಡುತ್ತೇನೆ ಎಂದು ಹೇಳುತ್ತಾನೆ ಇಷ್ಟು ಮಾತನಾಡಿದ ಮೇಲೆ ಆತ ಹೋಗಿ ತನ್ನ ಕೊಠಡಿಯಲ್ಲಿ ಮಲಗುತ್ತಾನೆ ಆದರೆ ಅದೇ ದಿನ ದಿಢೀರಂತ ಹೃದಯಾಘಾತವಾಗಿ ಆತ ತೀರಿ ಹೋಗುತ್ತಾನೆ ಮಗಳ ಮೇಲೆ ಅಪಾರವಾದ ಪ್ರೀತಿಯನ್ನು ಹೊಂದಿದ್ದ ಆಕೆಯ ತಂದೆಯ ಆತ್ಮ ಆಕೆಯ ಜೊತೆಯಲ್ಲೇ ಮನೆಯಲ್ಲೇ ಇರುತ್ತದೆ ಅದ್ಯಾವುದರ ಪರಿವೇ ಇಲ್ಲದೆ ಆತನ ಮಗಳು ಮನೆಯಲ್ಲಿ ಇರುತ್ತಾಳೆ ತನ್ನ ಪ್ರಿಯಕರನೊಂದಿಗೆ ಆಕೆ ಹೊರಗಡೆ ಹೋದಾಗ ತನ್ನ ಮಗಳನ್ನು ಪ್ರೀತಿಸುತ್ತಿರುವ ಹುಡುಗ ಎಂಥವನೋ ಏನೋ ಎಂಬುದನ್ನು ಪರೀಕ್ಷಿಸುವ ಸಲುವಾಗಿ ಆತ ಒಂದು ಸಾರಿ ರೆಸ್ಟೋರೆಂಟ್ಗೆ ಹೋದಾಗ ಜ್ಯೂಸಿನ ಗ್ಲಾಸನ್ನು ಉಳಿಸುತ್ತಾನೆ ಆಗ ಅದು ಯಾವುದನ್ನೂ ರೇಗದೆ ಆಕೆ ಆಕೆಯ ಮಗಳ ಮೇಲೆ ರೇಗದೆ ಆತ ಜ್ಯೂಸನ್ನು ಒರೆಸುತ್ತಾನೆ ಆಗ ತಂದೆಯ ಮನಸ್ಸಿಗೆ ಸ್ವಲ್ಪ ಸಮಾಧಾನವಾಗುತ್ತದೆ ಹೀಗೆ ಪ್ರತಿ ಬಾರಿ ತನ್ನ ಮಗಳನ್ನು ಪ್ರೀತಿಸುತ್ತಿರುವ ಹುಡುಗನನ್ನು ಆತ್ಮ ಪರಿಶೀಲಿಸುತ್ತಿರುತ್ತದೆ ಒಂದು ದಿನ ಸಿನಿಮಾಗೆಂದು ಹೋದಾಗ ಆಕೆಯ ತಂದೆಯ ಆತ್ಮ ಟಿಕೆಟನ್ನು ಹಾರಿಬಿಡುತ್ತದೆ ಆಗ ಟಿಕೆಟನ್ನು ತರಲು ಆತ ಹೋದಾಗ ಮಗಳು ರಸ್ತೆಯಲ್ಲಿ ಬಿದ್ದಿದ್ದ ಒಂದೇ ಒಂದು ಟಿಕೆಟನ್ನು ಎತ್ತಿಕೊಳ್ಳಲು ಹೋಗುತ್ತಾಳೆ ಆಗ ಹಿಂದೆ ಬರುತ್ತಿದ್ದ ವಾಹನದ ಅರಿವೇ ಇಲ್ಲದೆ ರೋಡಿನಲ್ಲಿ ಕುಳಿತಿರುತ್ತಾಳೆ ಅದನ್ನು ನೋಡಿದ ತಂದೆಯ ಆತ್ಮ ಮಗಳನ್ನು ರೋಡಿನಿಂದ ಎಳೆದುಕೊಳ್ಳಲು ಹೋಗುತ್ತದೆ ಆದರೆ ಅದು ಆತ್ಮವಾಗಿರುವುದರಿಂದ ತನ್ನ ಮಗಳನ್ನು ರಕ್ಷಿಸಲು ಸಾಧ್ಯವಾಗುವುದಿಲ್ಲ ಆಗ ದಿಢೀರನ್ನು ಅಲ್ಲಿಗೆ ಬಂದೇ ಆಕೆಯ ಪ್ರಿಯಕರ ಅವಳನ್ನು ಎಳೆದು ರಸ್ತೆಯಿಂದ ಈಚೆಗೆ ಎಳೆದುಕೊಳ್ಳುತ್ತಾನೆ ಆಗ ತಂದೆಯ ಆತ್ಮಕ್ಕೆ ಖುಷಿಯಾಗುತ್ತದೆ ನನಗಿಂತಲೂ ನನ್ನ ಮಗಳನ್ನು ತುಂಬಾ ಪ್ರೀತಿಯಿಂದ ಜೋಪಾನವಾಗ ನನ್ನ ಮಗಳನ್ನ ನೋಡಿಕೊಳ್ಳುತ್ತಾನೆ ಈ ಹುಡುಗ ಎಂಬ ಖುಷಿಯೊಂದಿಗೆ ಆ ಆತ್ಮ ಆಗ ಭೂಮಿಯನ್ನು ಬಿಟ್ಟು ತನ್ನ ಮಗಳನ್ನು ಬಿಟ್ಟು ತಿರುಗಿ ಹೋಗುತ್ತದೆ ತಂದೆ ಮಗಳ ಬಾಂಧವ್ಯದ ನಮ್ಮ ಈ ಕತೆ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಥ್ಯಾಂಕ್ ಯು ಫಾರ್ ವಾಚಿಂಗ್